ತಿರುಪತಿ ವೆಂಕಟೇಶ್ವರ ಸ್ವಾಮಿಯ ಬಾಲಾಜಿ ಕಥೆಯು ಬಹಳ ಆಸಕ್ತಿದಾಯಕ ಮತ್ತು ಭಕ್ತಿಯಿಂದ ಕೂಡಿದೆ. ಈ ಕಥೆಯು ಮುಖ್ಯವಾಗಿ ಕಲಿಯುಗದ ಭಕ್ತರನ್ನು ರಕ್ಷಿಸಲು ವಿಷ್ಣುವು ಭೂಮಿಗೆ ಬಂದ ಸಂದರ್ಭವನ್ನು ವಿವರಿಸುತ್ತದೆ. ಇದರ ಸಂಕ್ಷಿಪ್ತ ಮಾಹಿತಿ ಇಲ್ಲಿದೆ. ಭೃಗು ಮಹರ್ಷಿಗಳ ಪರೀಕ್ಷೆ. ಒಮ್ಮೆ ಸಪ್ತರ್ಷಿಗಳು ಒಂದು ಯಜ್ಞವನ್ನು ಮಾಡುವಾಗ ತ್ರಿಮೂರ್ತಿಗಳಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಯಾರು ಅತ್ಯಂತ ಶಾಂತಮಯ ಮತ್ತು ಶ್ರೇಷ್ಠರು ಎಂಬ ಗೊಂದಲ ಉಂಟಾಯಿತು. ಇದನ್ನು ಪರೀಕ್ಷಿಸಲು ಭೃಗು ಮಹರ್ಷಿಗಳು ಹೊರಟರು. ಮೊದಲು ಬ್ರಹ್ಮ ಮತ್ತು ಶಿವನ ಬಳಿ ಹೋದಾಗ ಅವರಿಗೆ ಸರಿಯಾದ ಗೌರವ ಸಿಗದಿದ್ದಾಗ ಕೋಪಗೊಂಡರು. ಅಂತಿಮವಾಗಿ ವೈಕುಂಠಕ್ಕೆ ಹೋದಾಗ ವಿಷ್ಣುವು ಆದಿಶೇಷನ ಮೇಲೆ ಮಲಗಿದ್ದನು ಮತ್ತು ಭೃಗು ಮಹರ್ಷಿಗಳನ್ನು ಗಮನಿಸಲಿಲ್ಲ. ಇದರಿಂದ ಸಿಟ್ಟಾದ ಋಷಿಗಳು ವಿಷ್ಣುವಿನ ಎದೆಗೆ ಕಾಲಿನಿಂದ ಒದ್ದರು. ವಿಷ್ಣುವಿನ ಎದೆಯಲ್ಲೇ ವಾಸವಿದ್ದ ಲಕ್ಷ್ಮೀದೇವಿಗೆ ಇದರಿಂದ ಅವಮಾನವಾಯಿತು. ಲಕ್ಷ್ಮಿಯ ನಿರ್ಗಮನ ಮತ್ತು ಶ್ರೀನಿವಾಸನ ಅವತಾರ. ತನ್ನ ಪತಿಗೆ ವಿಷ್ಣು ಆದ ಅವಮಾನದಿಂದ ಕೋಪಗೊಂಡ ಲಕ್ಷ್ಮೀದೇವಿ ವೈಕುಂಠವನ್ನು ತೊರೆದು ಭೂಲೋಕದ ಕೊಲ್ಹಾಪುರ ಕಡೆಗೆ ಬಂದಳು. ಲಕ್ಷ್ಮಿಯನ್ನು ಹುಡುಕುತ್ತಾ ವಿಷ್ಣುವು ಕೂಡ ಭೂಮಿಗೆ ಬಂದು ಶೇಷಾಚಲ ಪರ್ವತದ ಮೇಲಿರುವ ಒಂದು ಹುತ್ತದಲ್ಲಿ ನೆಲೆಸಿದನು. ಅಲ್ಲಿ ಅವರು ಶ್ರೀನಿವಾಸ ಎಂಬ ಹೆಸರಿನಿಂದ ಕರೆಯಲ್ಪಟ್ಟರು. ಪದ್ಮಾವತಿ ದೇವಿಯ ವಿವಾಹ. ಆ ಸಮಯದಲ್ಲಿ ಆಕಾಶರಾಜ ಎಂಬ ರಾಜನಿಗೆ ಪದ್ಮಾವತಿ ಎಂಬ ಮಗಳಿದ್ದಳು. ಇವರು ವೇದವತಿಯ ಮರುಜನ್ಮ ಎಂದು ನಂಬಲಾಗಿದೆ. ಒಂದು ದಿನ ಶ್ರೀನಿವಾಸನು ಬೇಟೆಯಾಡಲು ಹೋದಾಗ ಪದ್ಮಾವತಿಯನ್ನು ಕಂಡು ಪ್ರೀತಿಸಿದನು. ಶ್ರೀನಿವಾಸನು ಪದ್ಮಾವತಿಯನ್ನು ಮದುವೆಯಾಗಲು ಬಯಸಿದನು. ಈ ಮದುವೆಗೆ ಹಣದ ಅವಶ್ಯಕತೆ ಇದ್ದಿದ್ದರಿಂದ ಶ್ರೀನಿವಾಸನು ಕುಬೇರನಿಂದ ಸಾಲವನ್ನು ಪಡೆದನು. ಈ ಸಾಲವನ್ನು ತೀರಿಸಲು ಕಲಿಯುಗದ ಅಂತ್ಯದವರೆಗೆ ಭಕ್ತರು ನೀಡುವ ಕಾಣಿಕೆಯನ್ನು ಬಳಸುವುದಾಗಿ ಒಪ್ಪಿಕೊಂಡನು. ತಿರುಪತಿಯಲ್ಲಿ ನೆಲೆಸುವಿಕೆ. ಶ್ರೀನಿವಾಸ ಮತ್ತು ಪದ್ಮಾವತಿಯ ವಿವಾಹವು ವೈಭವದಿಂದ ನೆರವೇರಿತು. ನಂತರ ಶ್ರೀನಿವಾಸನು ಭಕ್ತರನ್ನು ಕಾಯಲು ತಿರುಮಲ ಬೆಟ್ಟದ ಮೇಲೆ ಶಿಲೆಯ ರೂಪದಲ್ಲಿ ನೆಲೆಸಿದನು. ಅದೇ ಇಂದಿನ ತಿರುಪತಿ ವೆಂಕಟೇಶ್ವರ ಸ್ವಾಮಿ. ವಿಶೇಷತೆಗಳು. ಗೋವಿಂದ ನಾಮ. ಭಕ್ತರು ಗೋವಿಂದ ಗೋವಿಂದ ಎಂದು ಕೂಗುವ ಮೂಲಕ ಸ್ವಾಮಿಯ ಸಾಲ ತೀರಿಸಲು ತಮ್ಮ ಕಾಣಿಕೆಯನ್ನು ಅರ್ಪಿಸುತ್ತಾರೆ. ಕಲಿಯುಗದ ದೈವ. ವೆಂಕಟೇಶ್ವರನನ್ನು ಕಲಿಯುಗದ ಪ್ರತ್ಯಕ್ಷ ದೈವ ಎಂದು ಕರೆಯಲಾಗುತ್ತದೆ.